ಸಮಾಲೋಚನೆ ಡಿಜಿಟಲ್ಗೆ ಸ್ವಾಗತ. ಅಗತ್ಯ ವಸ್ತುಗಳ ದರಗಳ ಹೆಚ್ಚಳದ ನಡುವೆಯೂ ಜನತೆಗೆ ಮತ್ತೊಂದು ಬೆಲೆ ಏರಿಕೆಯ ಬಿಸಿ ತಟ್ಟಿದೆ. ಅಡುಗೆ ಅನಿಲದ ದರವನ್ನು ಕೇಂದ್ರ ಸರ್ಕಾರವು ಇಂದು 50 ರು ಹೆಚ್ಚು ಏರಿಕೆ ಮಾಡಿ ಗಾಯದ ಮೇಲೆ ಬರೆ ಎಳೆದಿದೆ ಎಂದು ಯೂತ್ ಕಾಂಗ್ರೆಸ್ನ ಅಧ್ಯಕ್ಷ ಚಂದ್ರಸಾಗರ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನಗರದ ಐಜೂರು ವೃತ್ತದಲ್ಲಿ ಜಿಲ್ಲಾ ಯೂತ್ ಕಾಂಗ್ರೆಸ್ ವತಿಯಿಂದ ಕೇಂದ್ರ ಸರ್ಕಾರದ ಬೆಲೆ ಏರಿಕೆ ಧೋರಣೆ ವಿರುದ್ಧ ಏರ್ಪಡಿಸಿದ್ದ ಬೃಹತ್ ಪ್ರತಿಭಟನಾ ಸಭೆಯನ್ನುದ್ದೇಶಿಸಿ ಅವರು ಮಾತನಾಡುತ್ತಿದ್ದರು. ಕರ್ನಾಟಕ ಸರ್ಕಾರವು ರೈತರ ಹೈನುಗಾರಿಕೆಗೆ ಪ್ರೋತ್ಸಾಹ ಧನ ನೀಡುವ ಸಲುವಾಗಿ 4 ರು ಹಾಲಿನ ದರ ಏರಿಸಲಾಗಿತ್ತು. ಆದರೆ ವಿರೋಧ ಪಕ್ಷದ ಸ್ಥಾನದಲ್ಲಿರುವ ಬಿಜೆಪಿಯು ಹಾಲಿನ ದರದ ಏರಿಕೆ ವಿರೋಧಿಸಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿತ್ತು. ಇಂದು ಕೇಂದ್ರ ಸರ್ಕಾರವು ಬಡ ಜನಸಾಮಾನ್ಯರು ಬಳಸುವ ಗ್ಯಾಸ್ ಸಿಲಿಂಡರ್ಗಳ ಮೇಲೆ 50 ರುಗಳನ್ನು ಹಾಗೂ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಯನ್ನು ಹೆಚ್ಚಿಸಿದೆ. ರಾಜ್ಯ ಬಿಜೆಪಿಯವರಿಗೆ ನಾಚಿಕೆಯಾಗಬೇಕು. ಜನರ ರಕ್ತ ಹೀರುತ್ತಿದ್ದಾರೆ. ಕೇಂದ್ರ ಸರ್ಕಾರಕ್ಕೆ ದಕ್ಷಿಣ ರಾಜ್ಯಗಳ ಬಗ್ಗೆ ಮಲತಾಯಿ ಧೋರಣೆ ಅನುಸರಿಸುತ್ತಿದೆ ಎಂದು ಅವರು ಗಂಭೀರವಾಗಿ ಆರೋಪ ಮಾಡಿದ್ದಾರೆ. ಜಿಲ್ಲಾ ಯೂತ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಬಿವಿಎಸ್ ವೆಂಕಟೇಶ್ ಮಾತನಾಡಿ, ಹಾಲಿನ ಬೆಲೆ ಏರಿಕೆ ವಿಚಾರವಾಗಿ ಪ್ರತಿಭಟಿಸಿದ ಬಿಜೆಪಿ ನಾಯಕರು ಈಗ ಕೇಂದ್ರ ಸರ್ಕಾರ ಏರಿಕೆ ಮಾಡಿರುವ ಸಿಲಿಂಡರ್ ಬೆಲೆ ವಿಚಾರವಾಗಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಹಾಗೂ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರ ಮನೆ ಮುಂದೆ ಹೋಗಿ ಮಲಗಿ ಪ್ರತಿಭಟಿಸಲಿ. ಈ ಪ್ರತಿಭಟನೆಗೆ ಕಾಂಗ್ರೆಸ್ ಪಕ್ಷವೂ ಕೂಡ ಸಾಥ್ ನೀಡಲಿದೆ ಎಂದು ಅವರು ವ್ಯಂಗ್ಯವಾಡಿದ್ದಾರೆ. ಪ್ರತಿಭಟನೆಯಲ್ಲಿ ಜಿಲ್ಲಾ ಉಪಾಧ್ಯಕ್ಷ ಜನಾರ್ದನ್, ತಾಲೂಕು ಅಧ್ಯಕ್ಷರುಗಳಾದ ರಾಮನಗರ ಭೂಷಣ್, ಜಯರಾಮ್, ಮಾಗಡಿಯ ವಿನಯ್, ಚನ್ನಪಟ್ಟಣದ ಸುಜಯ್, ಕನಕಪುರದ ದೀಪುಗೌಡ, ರಾಮನಗರ ನಗರ ಘಟಕದ ಅಧ್ಯಕ್ಷ ಮುಷೀರ್, ಯುವ ಮುಖಂಡರಾದ ಅನಿಲ್ ಜೋಗಿಂದರ್, ಚೇತನ್, ವಸೀಂ ಅಕ್ರಮ್, ಚನ್ನವನಹಳ್ಳಿ ಶ್ರೀನಿವಾಸ್ ಸೇರಿದಂತೆ ಹಲವಾರು ಮುಖಂಡರು, ಕಾರ್ಯಕರ್ತರು ಭಾಗವಹಿಸಿದ್ದರು.
ಸರ್ಕಾರ ಏನಿದೆ, ಇದು ಮಲತಾಯಿ ಧೋರಣೆ ಮಾಡ್ತಾ ಇದೆ. ಉತ್ತರ ಭಾರತಕ್ಕೆ ಒಂದು GST ವಿಚಾರ ಇರ್ಬೋದು. ನಾವು ಉದಾಹರಣೆಗೆ ಒಂದು 100 ರೂಪಾಯಿ ನಮ್ಮ ಕರ್ನಾಟಕದಿಂದ ಕೊಟ್ರೆ ನಮ್ಗೆ ಬರೀ 12 ರೂಪಾಯಿ ಅಭಿವೃದ್ಧಿಗೆ ವಾಪಸ್ ಕೊಡ್ತಾ ಇದ್ದಾರೆ. ಇದು ಬಹಳ ಅನ್ಯಾಯ. ದಕ್ಷಿಣ ರಾಜ್ಯಗಳು ಅಂದ್ರೆ ಅವ್ರಿಗೆ ಏನ್ ಲೆಕ್ಕಕ್ಕೆ ಇಲ್ಲ. ಇವತ್ತು ಏನು ನಮ್ಮ ರಾಜ್ಯ ಸರ್ಕಾರ ನಮ್ಮ ರೈತರಿಗೆ 4 ರೂಪಾಯಿ ಹೆಚ್ಚಕ್ಕೆ ಹಾಲ್ಗೆ ಕೊಟ್ಟಿದ್ದಕ್ಕೆ ಏನ್ ವಿರೋಧ ಪಕ್ಷದ ನಾಯಕರುಗಳು ಏನೋ ಆಗೋಯ್ತು ಅನ್ನಂಗೆ ನಮ್ಮ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದ್ರು. ಇವತ್ತು ಅವ್ರಿಗೆ ಯಾವುದೇ ನೈತಿಕತೆ ಇಲ್ಲ. ಇವತ್ತು 50 ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಸಾಮಾನ್ಯ ಜನ ಎಲ್ಗೋಗ್ಬೇಕು ಸ್ವಾಮಿ? 50 ರೂಪಾಯಿ. ಇವತ್ತು ಜನಗಳನ್ನ ರಕ್ತ ಹೀರ್ತಾ ಇದ್ದಾರೆ. ಪೆಟ್ರೋಲು, ಡೀಸೆಲ್ ಎಲ್ಲ ಜಾಸ್ತಿ ಮಾಡಿದ್ದಾರೆ. ದಿನನಿತ್ಯ ಬಳಸೋ ಎಲ್ಲ ಇದನ್ನ ಜಾಸ್ತಿ ಮಾಡಿದ್ದಾರೆ. ಇವತ್ತು ಏನ್ ಮೋದಿ ಅವರು ಹೇಳ್ತಾರೆ, ಟ್ರಂಪ್ಗೆ ಬಹಳ ಆತ್ಮೀಯರು ಹಂಗೆ ಹಿಂಗೆ ಅಂತ. ಇವತ್ತು ಷೇರು ಮಾರುಕಟ್ಟೆನೆ ಬಿದ್ದೋಗಿದೆ. ಇವತ್ತು ಇಂಡಿಯಾ ಆರ್ಥಿಕತೆನೆ ಬುಡ ಮೇಲಾಗಿದೆ. ಇದೆಲ್ಲ ನೋಡಿದ್ರೆ ಮೋದಿ ಅವರ ವರ್ಚಸ್ಸು ದಿನೇ ದಿನೇ ಕುಗ್ತಾ ಇದೆ. ಈ ಒಂದು ಈ ಸ್ಟ್ರೈಕ್ ಮಾಡಬೇಕು ಅಂತ ನಮ್ಮ ನಾಯಕರಾದ ಡಿ.ಕೆ. ಸುರೇಶ್ ಅವರ ಆದೇಶದ ಮೇರೆಗೆ ಇವತ್ತು ಈ ಸ್ಟ್ರೈಕ್ ಮಾಡಿದೀವಿ. ಮುಂದಿನ ದಿನಗಳಲ್ಲಿ ಇದು ಪ್ರತಿ ತಾಲೂಕು, ನಮ್ಮ ನಾಲ್ಕು ತಾಲೂಕು ಹೋಬಳಿ ಮಟ್ಟ, ಬೂತ್ ಮಟ್ಟಕ್ಕೆ ಕಾರ್ಯಕರ್ತರುಗಳು ಫೀಲ್ಡ್ಗಿಳಿತಾರೆ. ಮನೆ ಮನೆಗೂ ಹೋಗಿ ಈ ಪ್ರತಿಭಟನೆ ದೊಡ್ಡ ಮಟ್ಟಕ್ಕೆ ಮಾಡ್ತೀವಿ. ಈ ಪ್ರತಿಭಟನೆಗೆ ಸಹಕರಿಸಿದಂತ ನಮ್ಮ ರಾಮನಗರದ ಎಲ್ಲ ಯೂತ್ ಕಾಂಗ್ರೆಸ್ ಹಾಗೂ ನಮ್ಮ ನಾಯಕರು, ಅದೇ ರೀತಿ ಕನಕಪುರದ ನಾಯಕರುಗಳು, ಯೂತ್ ಕಾಂಗ್ರೆಸ್ ಮೆಂಬರ್ಸು, ಅದೇ ರೀತಿ ಮಾಗಡಿಯವರು, ಚನ್ನಪಟ್ಟಣ ನಮ್ಮ ಎಲ್ಲ ಯೂತ್ ಕಾಂಗ್ರೆಸ್ ಮೆಂಬರ್ಗಳು.
ಇಂದ ಕೇಂದ್ರ ಸರ್ಕಾರದಲ್ಲಿ ಏನು ಮೋದಿಯವರು ಬಂದರು, ಬಂದಾಗಿಂದನೂ ಕೂಡ ಬಡ ಜನಗಳ ಮೇಲೆ ಇವತ್ತು ಭಾಳ ಅನ್ಯಾಯವನ್ನು, ಭಾಳ ತಿನ್ನಲಿಕ್ಕೆ ಕೂಡ ವ್ಯವಸ್ಥೆಯನ್ನು ಇರೋದು, ಬೇಸಿಕ್ ನೀಡ್ಸನ್ನು ಕೊಡದೆ ಕೂಡ ಇವತ್ತು ಐಷಾರಾಮಿ ಜೀವನವನ್ನು ಮಾಡಿಕೊಂಡು ಇವತ್ತು ಪ್ರಧಾನಿ ಮೋದಿಯವರು ಪ್ರೈಮ್ ಮಿನಿಸ್ಟರನ್ನು ಗಿರಿಯನ್ನು ಮಾಡದೆ, ದೇಶದ ಜನಗಳ ಕಷ್ಟ ಸುಖವನ್ನು ಅರಿಯದೆ, GDP ತಾವು ಎಲ್ಲರಿಗೂ ಗೊತ್ತು, ಈ GDP ಇವತ್ತು ಯಾವ ರೀತಿ ಅಧೋಗತಿಗೆ ಹೋಗಿದೆ ಅಂತ. ಹಿಂದೆ ಎಷ್ಟು ಜನ ಪ್ರಧಾನಮಂತ್ರಿಗಳಿದ್ರು, 1947ರ ನಂತರ ಏನು ಈ ದೇಶದಲ್ಲಿ ಹೊಸದಾಗಿ ಪ್ರಧಾನಮಂತ್ರಿ ನೆಹರು ಆದರು. ನೆಹರೂರಾಗಿ ತದನಂತರ ಲಾಸ್ಟ್ ಆಗಿ ಕಾಂಗ್ರೆಸ್ನ ಗೌರ್ಮೆಂಟ್ ಇದ್ದಂಥ ಸಂದರ್ಭದಲ್ಲಿ ಮನಮೋಹನ್ ಸಿಂಗ್ ಅವ್ರು ಏನು ಹೇಳಿದ್ರು, ಅಲ್ಲಿವರೆಗೂ ಎಷ್ಟು ಜನ ಪ್ರಧಾನಮಂತ್ರಿಗಳು ಬಂದಿದ್ರು, ಅವ್ರು ಮಾಡಿದ್ದಂಥ ಸಾಲ 55 ಲಕ್ಷ ಕೋಟಿ. 55 ಲಕ್ಷ ಕೋಟಿಯನ್ನು ಮಾಡಿ ಅವರು ಹೋದಂಥ ಸಂದರ್ಭದಲ್ಲಿ ಎಲ್ಲ ಸೇರಿ ಮೋದಿಯವರು ತದನಂತರ ಬಂದಂಥ ನಂತರದಲ್ಲಿ ಇವತ್ತಾಗಿರೋದು ಎಷ್ಟಪ್ಪ ಸಾಲ ಅಂತಂದರೆ 205 ಲಕ್ಷ ಕೋಟಿ. 55 ಲಕ್ಷ ಕೋಟಿಯಲ್ಲಿ 205 ಲಕ್ಷ ಕೋಟಿಯಲ್ಲಿ ಎಷ್ಟು ಮಟ್ಟಕ್ಕೆ ಅವರು ಸಾಲವನ್ನು ಮಾಡಿದರೆ, ಯಾವ ರೀತಿ ಒಂದು ದೇಶದ ಪ್ರತಿಯೊಬ್ಬ ಪ್ರಜೆ ಮೇಲೆ 1.5 ಲಕ್ಷ ಸಾಲದ ಹೊರೆ ಬೀಳ್ತು. 1.5 ಲಕ್ಷ ಪ್ರತಿಯೊಬ್ಬ ಪ್ರಜೆಯ ಮೇಲೆ, ಸಾಮಾನ್ಯ ಪ್ರಜೆಯ ಮೇಲೆ ಇವತ್ತು ದೇಶದ ಆ ಸಾಲದ ಹೊರೆ ಬಿದ್ದಿದೆ. ಇವರು ಬಣ್ಣ ಬಣ್ಣದ ಮಾತನ್ನ ಆಡ್ತಾರೆ. ಡಿವೈಡ್ ಅನ್ನ ರೂಲನ್ನ, ವಿಷ ಬೀಜವನ್ನ ಬಿಚ್ಚುತ್ತಾ ಮುಸ್ಲಿಮನು, ಅವನು ಹಿಂದೂ, ಅವನು ಕ್ರಿಶ್ಚಿಯನ್ನು, ಅವನು ಆ ಜಾತಿ ಈ ಜಾತಿ ಅಂತ ಅಂದ್ಬಿಟ್ಟು ಇವರು ಜಾತಿಯ ವಿಷ ಬೀಜವನ್ನ ಬಿಚ್ಚುತ್ತಾ ಈ ದೇಶವನ್ನ ಅಧೋಗತಿಗೆ ತರುವಲ್ಲಿ, ಈ ದೇಶವನ್ನ ಡಿವೈಡ್ ಅಂಡ್ ರೂಲ್ ಮಾಡುವಂತ ರೀತಿಯಲ್ಲಿ ದೇಶವನ್ನ ತಗೊಂಡೋಗ್ತಾ ಇದ್ದಾರೆ. ಇವತ್ತು ಇಷ್ಟು ದಿನ ದೇಶ ಬದುಕೇ ಇರ್ಲಿಲ್ವಾ? ಇವ್ರು ಬಂದ್ಮೇಲೆ ದೇಶ ಬದುಕ್ಬಿಡ್ತಾ? ಈ ಬಂದ್ಮೇಲೆ ಗಡಿ ಭಾಗ ಬಂದ್ಬಿಟ್ವಾ? ಈ ದೇಶದಲ್ಲಿ ಮಿಲಿಟರಿ ಸಿಸ್ಟಮ್ ಇವ್ರು ಬಂದ್ಮೇಲೆ ಬಂತ? ಇವ್ರು ಬರೋಕಿನ್ನ ಮುಂಚೆ ಇವತ್ತೇನಾದ್ರೂ ಇವ್ರು ಪ್ರಧಾನಮಂತ್ರಿ ಆಗಿದ್ದಾರೆ ಅಂತಂದ್ರೆ, ಕಾಂಗ್ರೆಸ್ ಸರ್ಕಾರ ಅವತ್ತಿಂದ ದೇಶದಲ್ಲಿ ಕೊಟ್ಟಂತ ಸರ್ಕಾರ ಏನಿವತ್ತು ಪ್ರಜಾಪ್ರಭುತ್ವದಲ್ಲಿ ಡೆಮೋಕ್ರಟಿಯನ್ನ ಉಳಿಸಿತ್ತು, ಅದಕ್ಕೋಸ್ಕರ ನೀವು ಪ್ರಧಾನಮಂತ್ರಿ ಆಗಿದ್ದೀರಿ. ಇವತ್ತು ನಿಮ್ಮ ಪಕ್ಷ ಇರ್ಲಿಕ್ಕೆ ಕಾರಣ ಕೂಡ ಕಾಂಗ್ರೆಸ್ ಕೊಟ್ಟಂತ ಆಡಳಿತ ಇವತ್ತು. ಇವತ್ತು ಪ್ರತಿಯೊಬ್ಬ ನೀವು ಏನು ಎಜುಕೇಷನ್ ಮಾಡಿದ್ದೀರಿ, ನೀವಾಗಿರ್ಬೋದು, ನಿಮ್ಮ ಪಾರ್ಟಿಯವರಾಗಿರ್ಬೋದು, ನಿಮ್ಮ ಮನೇಲಿರ್ಬೋದು, ಪ್ರತಿಯೊಬ್ಬ ಏನು ಎಜುಕೇಷನ್ ಈ ದೇಶದಲ್ಲಿ ಉಸಿರಾಡ್ತಾ ಇದ್ದೀರಿ, ಈ ಕಾಂಗ್ರೆಸ್ ಸರ್ಕಾರ ದೇಶದ ಸ್ವತಂತ್ರದ ನಂತರ ಕೊಟ್ಟಂಥ ಸಂದರ್ಭದಲ್ಲಾಗಿದೆ. ಇವತ್ತಾಗಲೇ ದೇಶದಲ್ಲಿ ಇವತ್ತು ಗ್ಯಾಸ್ ಬೆಲೆಯನ್ನು ಜಾಸ್ತಿ ಮಾಡಿದ್ದಾರೆ, 50 ರೂಪಾಯಿ ಜಾಸ್ತಿಯನ್ನೇ ಮಾಡಿದ್ದಾರೆ. CNG ಆಟೋಗಳಿಗೆ CNG ಏನು ಯೂಸ್ ಮಾಡ್ತಾರೆ ಅದನ್ನು ಜಾಸ್ತಿ ಮಾಡಿದ್ದಾರೆ. ಪ್ರತಿ ಹಂತದಲ್ಲೂ ಇವತ್ತು ಬೆಳೆ ರೇಟ್ ಜಾಸ್ತಿ ಮಾಡಿದ್ದಾರೆ. ಚಿನ್ನದ ರೇಟ್ ಕೇಳಿದ್ದೀರಾ ತಾವ್ಯಾರು? ಚಿನ್ನದ ರೇಟು 27,000 ರೂಪಾಯಿ ಇತ್ತು. ಮನಮೋಹನ್ ಸಿಂಗ್ ಕಾಲದಲ್ಲಿ 27,000 ರೂಪಾಯಿ ಇದ್ದಿದ್ದು ಇವತ್ತು 90,000 ರೂಪಾಯಿ ಇದೆ. ಮೂರು ದುಪ್ಪಟ್ಟು, ಮೂರರಷ್ಟು ಜಾಸ್ತಿ ಆಗಿದೆ.
ವಿಡಿಯೋ ಇಷ್ಟವಾಗಿದ್ದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ವಂದನೆಗಳೊಂದಿಗೆ.